ಹಾಯ್ ಫ್ರೆಂಡ್ಸ್, ಇವತ್ತು ಒಂದು ಕೆ ಜಿ ಚಿಕನಿಂದ ಬಿರಿಯಾನಿ ಮಾಡೋದು ಹೇಗಂತ ನೋಡೋಣ. ಇಲ್ಲಿ ಒಂದು ಕಿಲೋ ಚಿಕನ್ ಇದೆ. ಒಂದು ಕೆ ಜಿ ಚಿಕನ್ನಿಗೆ ಒಂದು ಹಿಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಒಂದು ನಾಲ್ಕರಿಂದ ಐದು ಹಸಿಮೆಣಸು, ಒಂದು ನಾಲ್ಕು ಲವಂಗ, ಸ್ವಲ್ಪ ಕಾಳುಮೆಣಸು, ಇದು ಸೋಂಪಿನ ಕಾಳು ಒಂದು ಕಾಲು ಸ್ಪೂನು, ಇದು ಕಲ್ಲು ಹೂವು ಒಂದು ಪೀಸು, ಒಂದು ಎರಡರಿಂದ ಮೂರು ಪೀಸು ಚಕ್ಕೆ, ಒಂದು ಸ್ಟಾರ್ ಫ್ಲವರು, ಒಂದು ಏಲಕ್ಕಿ, ಇದೊಂದು ಗರಂ ಮಸಾಲ. ಇವಿಷ್ಟು ಮಿಕ್ಸಿ ಮಾಡ್ಕೋಬೇಕು. ಇದಕ್ಕೆ ಒಂದು ಮೂರು ಗಡ್ಡೆ ಬೆಳ್ಳುಳ್ಳಿ, ಒಂದು ಎರಡೂವರೆ ಮೂರು ಇಂಚು ಶುಂಠಿ, ಇದನ್ನು ಮಿಕ್ಸಿ ಮಾಡೋದು. ಇವಿಷ್ಟನ್ನು ಸೇರಿ ಮಿಕ್ಸಿ ಮಾಡ್ಕೊಳ್ಳೋದು, ನೈಸಾಗಿ ಮಿಕ್ಸಿ ಮಾಡ್ಕೋಬೇಕು. ಇದರಲ್ಲಿ ನಾಲ್ಕು ಲೋಟ ಅಂದರೆ ಒಂದು ಕಿಲೋ. ಇದನ್ನು ಇವಾಗ ಅಕ್ಕಿ ತೊಳೆದು ಮೊದಲಿಗೆ ಒಂದು ಹತ್ತು ನಿಮಿಷ ಅಕ್ಕಿ ತೊಳೆದು ನೆನೆಸಿಡಬೇಕು. ಇವಾಗ ಇದು ಮಿಕ್ಸಿಯಲ್ಲೇ ಮಸಾಲೆ ಫ್ರೈ ಸಣ್ಣಾಗಿ ನೈಸಾಗಿ ನೈಸ್ ಮಾಡಿದ್ದು. ಇಲ್ಲಿ ಒಂದು ಲೋಟ ಕಾಯಿ ಹಾಲಿದೆ. ಇದು ಫ್ರೈ ಮಾಡಲು ಮಸಾಲೆ. ಒಂದೂವರೆ ಸ್ಪೂನು ಧನಿಯಾ ಪುಡಿ, ಒಂದೂವರೆ ಸ್ಪೂನು ಖಾರದ ಪುಡಿ, ಒಂದು ಸ್ಪೂನು ಬಿರಿಯಾನಿ ಮಸಾಲ, ಒಂದು ಅರ್ಧ ಸ್ಪೂನು ಚಿಕನ್ ಮಸಾಲ, ಒಂದು ಕಾಲು ಸ್ಪೂನು ಅರ್ಶಿಣದ ಪುಡಿ. ಇಲ್ಲಿ ಮಸಾಲೆ ಹುರಿಯಲು ಇದಿಷ್ಟು. ಒಂದು ಮೂರರಿಂದ ನಾಲ್ಕು ಚಕ್ಕೆ ಪೀಸು, ಒಂದು ಎರಡು ನಾಲ್ಕು ಒಂದು ಎಂಟರಿಂದ ಹತ್ತು ಲವಂಗ, ಒಂದೆರಡು ಒಂದು ಹತ್ತು ಕಾಳುಮೆಣಸು, ಒಂದೆರಡು ಏಲಕ್ಕಿ, ಒಂದು ಸ್ಟಾರ್ ಫ್ಲವರು, ಒಂದು ಸ್ವಲ್ಪ ಕಲ್ಲು ಹೂವು, ಇದು ಸೋಂಪಿನ ಕಾಳು, ಸ್ವಲ್ಪ ಪಲಾವ್ ಎಲೆ, ಒಂದು ನಾಲ್ಕು ಟೊಮೊಟೊ ಸಣ್ಣದಾಗಿ ಕಟ್ ಮಾಡಿದ್ದು, ಒಂದು ಐದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದು, ಒಂದು ಮೂರರಿಂದ ನಾಲ್ಕು ಸ್ಪೂನು ಮೊಸರು. ಇವಿಷ್ಟೇನೋ ಬೇಕು. ಈಗ ಮಾಡೋದು ಹೇಗನ್ನ ನೋಡೋಣ. ಈಗ ನಾವಿಲ್ಲಿ ಒಲೆಯಲ್ಲಿ ಮಾಡ್ತಾ ಇರೋದು, ಹೊರಗಡೆ ಒಲೆಯಲ್ಲಿ ಮಾಡ್ತಾ ಇದ್ದೇವೆ. ಫಸ್ಟಿಗೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಹಾಕ್ತೀವಿ. ಈಗ ಹಾಕ್ತಾ ಇದ್ದೀನಿ ತುಪ್ಪ ಸ್ವಲ್ಪ. ಇವಾಗ ಇದು ಎಣ್ಣೆ ಮತ್ತು ತುಪ್ಪ ಕಾದಿದೆ. ಈ ಮಸಾಲೆ ಪದಾರ್ಥಗಳನ್ನೆಲ್ಲ ಹಾಕೋಬೇಕು. ಆಫ್ ಮಾಡು ಒಂದು ನಿಮಿಷ. ಇವಾಗ ಇದಕ್ಕೆ ಐದು ಈರುಳ್ಳಿ ಕಟ್ ಮಾಡಿದ್ದು, ಇವಾಗ ಈರುಳ್ಳಿ ಹೊಂಬಣ್ಣ ಬಂದಿದೆ. ಈಗ ಮಿಕ್ಸಿ ಪೇಸ್ಟ್ ಹಾಕಬೇಕು. ಇದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು.
ಇವಾಗ ಮಸಾಲೆ ಐಟಮ್ಸ್ ಎಲ್ಲ ಹಾಕಬೇಕು. ಇದು ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದಕ್ಕೀಗ ಟೊಮೊಟೊ ಹಣ್ಣು ಹಾಕಿ ಟೊಮೊಟೊ ಸಾಫ್ಟ್ ಆಗೋ ತನಕ ಬೇಯಿಸ್ಕೋಬೇಕು. ಮುಚ್ಚಳ ಮುಚ್ಚಿ ಟೊಮೊಟೊ ಸಾಫ್ಟಾಗಿ ಎಣ್ಣೆ ಬಿಡಬೇಕು. ಇವಾಗ ಇದು ಎಣ್ಣೆ ಬಿಟ್ಟಿದೆ, ಇದಕ್ಕೆ ಇವಾಗ ನೀರು ಹಾಕಬೇಕು. ಇದಕ್ಕೆ ಇವಾಗ ಚಿಕನ್ ಹಾಕಿದ್ದು, ಚಿಕನ್ ಹಾಕಿ ಒಂದು ಒಂದು ಎರಡರಿಂದ ಮೂರು ನಿಮಿಷ ಬೇಯಬೇಕು. ಮತ್ತು ಇದಕ್ಕೆ ಮೊಸರು ಇವಾಗಲೇ ಹಾಕ್ತಾ ಇದ್ದೀನಿ. ಚಿಕನು ಮೊಸರನ್ನೆಲ್ಲ ಒಟ್ಟು ಹಾಕಿ ಒಂದು ಐದು ನಿಮಿಷ ಬೇಯಿಸ್ಕೋಬೇಕು. ಇದು ಕಾಯಿ ಹಾಲು ಮತ್ತು ನೀರು ಮಿಕ್ಸ್ ಮಾಡಿದ್ದು, ನಾಲ್ಕು ಲೋಟ ಅಕ್ಕಿಗೆ ಎಂಟು ಲೋಟ ಮಾಡಿದ್ದು. ಇದಕ್ಕೆ ಇವಾಗ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಚೆಂದ ಕುದಿಯಲು ಬಿಡಬೇಕು. ಉಪ್ಪು, ಪಲಾವ್ ಎಲೆ ಈ ಥರ ಗಂಟು ಕಟ್ಟಿ ಅಥವಾ ಕಟ್ ಮಾಡಿ ಹಾಕೋದು. ಇದು ಚೆನ್ನಾಗಿ ಕುದಿಲು ಬಿಡಬೇಕು. ಕುದಿ ಬರ್ ಇವಾಗ ಕುದಿ ಬರ್ತಾ ಇದೆ, ಚೆನ್ನಾಗಿ ಕುದಿ ಬರ್ತಾ ಇದೆ. ಈ ಟೈಮ್ನಲ್ಲಿ ಅಕ್ಕಿ ಹಾಕಬೇಕು. ಇದು ಅಕ್ಕಿ ನೆನೆಸಿಟ್ಟಿದ್ದು ಎಲ್ಲ ಮುಗ್ಸ್ಕೊಂಡು ನೀಟಾಗೆಲ್ಲ ಮುಗ್ಸ್ಕೊಂಡಿದ್ದೆಲ್ಲ ಮಸಾಲೆ ಅಕ್ಕಿಗೆಲ್ಲ ಹಿಡಿಬೇಕು. ಈ ಥರ ಮುಚ್ಚಿ ಮುಚ್ಚಳ ಮುಚ್ಚಬೇಕು. ಕುದಿ ಬರ್ಲಿಕ್ಕೆ ಬಿಡೋಣ ಇದನ್ನು. ಇವಾಗ ಒಂದ್ಸರಿ ಓಪನ್ ಮಾಡಿ ಓಪನ್ ಮಾಡಿ ಚೆನ್ನಾಗಿ ಈ ಥರ ಮುಚ್ಕೋಬೇಕು ಬುಡ ಹಿಡಿದಾಗೆ. ಮತ್ತೆ ಮುಚ್ಚಿ ಬೇಯ್ಲಿಕ್ಕೆ ಬಿಡಬೇಕು. ಇವಾಗ ಉರಿ ಎಲ್ಲ ತೆಗೆದಿದ್ದು, ಇಷ್ಟಾದ ತಕ್ಷಣ ಉರಿ ಸಣ್ಣ ಉರಿ ಇರಬೇಕು. ಉರಿ ಎಲ್ಲ ತೆಗೆದಿದ್ದು ಇದಿಲ್ಲೇ ಸ್ಟೀಮ್ ಆಗುತ್ತೆ. ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಇರೋದೆಲ್ಲ ಡ್ರೈ ಆಗುತ್ತೆ ಈ ಥರ.
ಈ ಥರ ಒಂದು ಸರಿ ಇದು ಮಾಡ್ಕೊಂಡು ಮುಚ್ಚಳ ಕ್ಲೋಸ್ ಮಾಡಿ.
ಕರೆಕ್ಟಾಗಿ.